ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ನಮ್ಮ ಕುಣಿಗಲ್ನಲ್ಲಿ ಟ್ರೆಡಿಷ್ನಲ್ ವೇರ್ ಬಟ್ಟೆಗಳು ಎಲ್ಲಿ ಚೆನ್ನಾಗಿ ಸಿಗುತ್ತೆ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಕುಣಿಗಲ್ನಲ್ಲೇ ಈ ಒಂದು ಶಾಪಲ್ಲಿ ಸ್ಪೆಷಲ್ಲಾಗಿ ಹೇಳ್ಬೇಕಂದ್ರೆ ಟ್ರೆಡಿಷ್ನಲ್ ವೇರ್ಗೆ ತುಂಬಾ ಚೆನ್ನಾಗಿ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ಇಟ್ಟಿರ್ತಾರೆ. ಇವತ್ತು ಏನೇನೆಲ್ಲ ಇದೆ, ಯುಗಾದಿ ಹಬ್ಬಕ್ಕೆ ಹೊಸದಾಗಿ ಏನೇನೆಲ್ಲ ಬಂದಿದೆ ಅಂದ್ಬಿಟ್ಟು ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ವಿಡಿಯೋ ನೋಡೋರು ಯಾರಾದರೂ ದೂರದಿಂದ ನೋಡ್ತಿದ್ರೆ ನಿಮಗೆ ಕೊರಿಯರ್ ಕೂಡ ಮಾಡಿ ಕೊಡ್ತಾರೆ. ವಿಡಿಯೋದಲ್ಲಿ ಕಾಣಿಸುವಂಥ ಯಾವುದಾದ್ರೂ ಒಂದು ಡ್ರೆಸ್ಸು ನಿಮಗೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ನ ತೆಗೆದು ಅವರ ನಂಬರ್ನ ನಾನು ಕೆಳಗಡೆ ಕೊಟ್ಟಿರ್ತೀನಿ. ನೀವು ಅವ್ರನ್ನ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೂ ಕೂಡ ಡ್ರೆಸ್ನ ನೀವು ಎಲ್ಲಿದ್ದೀರೋ ಅಲ್ಲಿಗೆ ತರಿಸ್ಕೋಬೋದು. ಈ ಬನ್ನಿ, ಈಗ ಶಾಪ್ ಒಳಗಡೆ ಹೋಗೋಣ. ಈ ಶಾಪ್ನ ನೇಮು ಆರ್ G Fashions ಅಂದ್ಬಿಟ್ಟು ಕುಣಿಗಲ್ನ ಅಗ್ರಹಾರದಲ್ಲಿ ಎಸ್ ಬಿ ಐ ಬ್ಯಾಂಕ್ನ ಪಕ್ಕದಲ್ಲೇ ಈ ಶಾಪ್ ಸಿಗುತ್ತೆ. ರೋಡ್ ಸೈಡಲ್ಲೇ ಇರೋದ್ರಿಂದ ಆರಾಮಾಗಿ ಬರ್ಬೋದು. ನಾನು ಆಲ್ರೆಡಿ ಒಂದು ಎರಡರಿಂದ ಮೂರು ಸಲ ಈ ಶಾಪಲ್ಲಿ ವಿಡಿಯೋ ಮಾಡಿದ್ದೆ, ಅಂದರೆ ಆಗಲೇ ಒಂದು ವರ್ಷದ ಹಿಂದೆ. ಆ ವಿಡಿಯೋನ ನೋಡಿ ತುಂಬ ಜನ ಕಸ್ಟಮರ್ಸ್ ಇಲ್ಲಿ ಶಾಪಿಂಗ್ನ ಮಾಡಿ ಒಳ್ಳೆ ರಿವ್ಯೂಸ್ನು ಕೂಡ ಕೊಟ್ಟಿದ್ದಾರೆ. ನಾವು ಹೋದಾಗ ಸ್ವಲ್ಪ ಬ್ಯುಸಿ ಇದ್ದರು, ಈಗ ಹಬ್ಬದ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಬ್ಯುಸಿನೇ ಇರ್ತಾರೆ. ಇವಾಗ ಹೊಸ ಹೊಸ ಕಲೆಕ್ಷನ್ಸ್ ಏನು ಬಂದಿದೆ ಅಂದ್ಬಿಟ್ಟು ಈಗ ಅವ್ರ ಹತ್ರನೇ ಮಾತಾಡಿಸ್ತೀನಿ. ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡೋಣ.
ನೋಡಿ, ಇದು ತ್ರೀ ಮಂತ್ಸ್ ಬೇಬಿದು ಸ್ಟಾರ್ಟಿಂಗ್ ಸೈಜು.
ಹ್ಞೂ ಹ್ಞೂ
ಇದೆಲ್ಲ ಹೊಸ ಕಲೆಕ್ಷನು, ಇವಾಗ ಯುಗಾದಿಗಂತ ಬಂದಿರೋದು. ಎಲ್ಲ ನ್ಯೂ ಫ್ಯಾಬ್ರಿಕ್ಕು, ಫುಲ್ಲು ರಿಚ್ ಆಗಿ ಬರುತ್ತೆ.
ಹ್ಞೂ ಎಲ್ಲ ಇದೆ, ನೀವೇ ಸ್ಟಿಚ್ ಮಾಡಿಸಿರೋದಲ್ವಾ?
ಹೌದು, ನಾವೇ ಸ್ಟಿಚ್ ಮಾಡಿಸೋದು, ನಾವೇ ಆರ್ಡ್ರ್ ಕೊಟ್ಟು ಸ್ಟಿಚ್ ಮಾಡಿಸಿರೋದು.
ಹ್ಞೂ ಇದರ
ಅದರಲ್ಲೇ ಇದೆಲ್ಲ ಕಲರ್ಸು ನೋಡಿ, ಈ ಥರ ಸ್ಮಾಲ್ ಸೈಜಲ್ಲಿ
ಕಲರ್ಸ್ಗಳು ತೋರಿಸಿ.
ಈ ಥರ ಎಲ್ಲ ವೆರೈಟೀಸ್ ಬರುತ್ತೆ. ನ್ಯೂ ಎಲ್ಲ ನ್ಯೂ ಡಿಸೈನ್ಸು.
ಇದೆಲ್ಲ ತ್ರೀ ಮಂತ್ಸಿಂದ ಸ್ಟಾರ್ಟ್ ಆಗುತ್ತಲ್ವಾ?
ಹಾಂ, ತ್ರೀ ಮಂತ್ಸ್ ಬೇಬಿಯಿಂದ ಲಂಗ ಬ್ಲೌಸ್ ಬಂದು ತ್ರೀ ಮಂತ್ಸ್ ಬೇಬಿಯಿಂದ ಟ್ವೆಂಟಿ ಇಯರ್ವರೆಗೂ ಸಿಗುತ್ತೆ, ಫಾರ್ಟಿ ಸೈಜ್ವರೆಗೂ ಸಿಗುತ್ತೆ.
ಹಾಂ, ಟ್ವೆಂಟಿ ಇಯರ್ಸ್ವರೆಗೂ.
ಹಾಂ,
ಹಾಂ, ಏನು ಪ್ರೈಸ್ ಇದೆ ಇದೆಲ್ಲ?
ಇದೆಲ್ಲ ಮೇಡಮ್ ನೈನ್ ಫಿಫ್ಟಿ ತೌಸಂಡ್ ಆ ಥರ ಬರುತ್ತೆ.
ಡಿಸ್ಕೌಂಟು?
ಡಿಸ್ಕೌಂಟು ಇದೆ ಟ್ವೆಂಟಿ ಪರ್ಸೆಂಟ್ ಹಬ್ಬಕ್ಕಂತೇಳಿ ಎಲ್ಲದಕ್ಕೂ ಕೊಡ್ತಾ ಇದ್ದೀವಿ,
ಓಕೆ.
ಯುಗಾದಿ ಆಫರ್ ಅಂತೇಳಿ.
ಹಾಂ, ನೆಕ್ಸ್ಟ್ ಇದು ಬಿಟ್ಟರೆ ನೆಕ್ಸ್ಟ್ ಯಾವ ಸೈಜ್ ಇದೆ?
ನೆಕ್ಸ್ಟ್ ಮೇಡಮ್ ಇದು three months, next six month ಬರುತ್ತೆ.
ಸಿಕ್ಸ್ ಮಂತ್ಸ್ದು ತೋರಿಸಿ ಅದೊಂದು.
ಸಿಕ್ಸ್ ಮಂತ್ ಬೇಬಿದು
ಏನು ಮೆಟೀರಿಯಲ್ ಇದು? ಆರ್ಗ್ಯಾನ್ಸ?
ಆರ್ಗಾನ್ಸ ಟೈಪು.
ಹಾಂ ಹಾಂ
ಯಾವ್ದು ಹೊಸ ಫ್ಯಾಬ್ರಿಕ್ ಯಾವ್ದು ಬರುತ್ತೆ ಮೇಡಮ್ ಅದರಲ್ಲಿ ಮಾಡಿಸ್ತಾ ಇರ್ತೀವಿ ಸ್ಟಿಚಿಂಗ್ ಎಲ್ಲ.
ಹಾಂ ಹಾಂ ಚೆನ್ನಾಗಿದೆ ಕಾಂಬಿನೇಷನ್.
ಹಾಂ, ಹೊಸ ಹೊಸ ಡಿಸೈನ್ಸು ಹಾಂ, ವಿತ್ ಲೈನಿಂಗ್ ಬರುತ್ತೆ ನೋಡಿ.
ಲೈನಿಂಗ್ ಇದೆ ಅಲ್ಲ? ಹ್ಞೂ
ಇದು ಅಷ್ಟೇ ಹೊಸ ಫ್ಯಾಬ್ರಿಕ್ಕು, ತುಂಬ ಚೆನ್ನಾಗಿದೆ. ಎಲ್ಲ ನ್ಯೂ ಡಿಸೈನು ಯುಗಾದಿಗೆ ಬಂದಿರೋದು.
ಹ್ಞೂ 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 ಹ್ಞೂ
ಬ್ಲೌಸು ಅಷ್ಟೇ ನೋಡಿ, ಎಲ್ಲ ಡಿಸೈನ್ ಆಗಿ ಇಟ್ಟು ಮಾಡಿಸಿ.
ಡಿಸೈನ್ ಬೇಕು ಅಂದರೆ ಸ್ಟಿಚ್ಚು ಮಾಡಿಕೊಡ್ತೀರಲ್ವಾ? ಇದು ಈ
ಸ್ಟಿಚಿಂಗ್ ಅಂದರೆ ಒಂದೊಂದು ಪೀಸ್ ಈ ಫೆಸ್ಟಿವಲ್ ಟೈಮಲ್ಲೆಲ್ಲ ತೊಗೊಳೋದು, ಬೇರೆ ಟೈಮಲ್ಲಿ ಫ್ಯಾಬ್ರಿಕ್ ತಂದ್ಕೊಟ್ರೆ
ಹ್ಞೂ ಹ್ಞೂ ಅಲ್ಲ, ನಮ್ಗೆ ಈ ಡಿಸೈನಲ್ಲೇ ಬೇರೆ ಸೈಜ್ ಬೇಕು ಅಂದರೆ ಮಾಡಿಸ್ಕೊಡ್ತೀರ?
ಮಾಡಿಸ್ಕೊಡ್ತೀವಿ. ಹಾಂ,
ಹ್ಞೂ. ಎಷ್ಟಾಗುತ್ತೆ ಇದು?
ಇದು ಮೇಡಮ್ ಒಂದು ಸೈಜ್ಗೆ ದೊಡ್ಡದಂದರೆ ಒಂದು fifty rupees hundred rupees ಜಾಸ್ತಿ ಆಗುತ್ತೆ ಅಷ್ಟೇ.
fifty rupees. ಹಾಂ ಹಾಂ
ನೋಡಿ, ಇದೆಲ್ಲ ನ್ಯೂ ಕಾಂಬಿನೇಷನ್ಸ್.
ಹ್ಞೂ, ಚೆನ್ನಾಗಿದೆ.
ಈಗ ಯುಗಾದಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಇದು ಆರ್ಗನ್ಜಾ ಫ್ಯಾಬ್ರಿಕ್.
ಆರ್ಗ್ಯಾನ್ಸನಾ?
ಹಾಂ, ತುಂಬ ಚೆನ್ನಾಗಿದೆ.
ಹ್ಞೂ
ಸಿಲ್ವರ್ ಕಲರ್ ಬ್ಲೌಸು, ತುಂಬ ಫಾಸ್ಟ್ ಮೂವಿಂಗ್ ಇದೆ ಇದು.
ಹ್ಞೂ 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 ಎಲ್ಲಿವರೆಗೂ ಸಿಗುತ್ತೆ ಇದು ಸೈಜು?
ಇದು ಎಲ್ಲ ಸೈಜು ಅವೈಲೇಬಲ್ ಇದೆ ಮೇಡಮ್. ಹಾಂ, ತ್ರೀ ಮಂತ್ಸ್ ಬೇಬಿಯಿಂದ ಟ್ವೆಂಟಿ ಇಯರ್ವರೆಗೂ ಸಿಗುತ್ತೆ.
ಎಲ್ಲ ಸೈಜು ಇದೆಯಾ? ಸಿಗುತ್ತೆ.
ಹಾಂ,
ಹ್ಞೂ ಅದು ಹ್ಞೂ ಇದು ಸಿಲ್ಕಾ?
ಡ್ರೆಸ್ ಎಲ್ಲ ಕಮ್ಮಿ ಹಾಕ್ಕೊಡ್ತೀನಿ ಬಿಡಿ. ಇದು ಸಿಲ್ಕ್ ಮೇಡಮ್.
ಸೆಮಿ ಸಿಲ್ಕಲ್ಲ?
ಹಾಂ, ಸೆಮಿ ಸಿಲ್ಕು.
ಹ್ಞೂ
ಇದು ಎಲ್ಲ ನ್ಯೂ ಡಿಸೈನ್ಸೇನೆ, ನ್ಯೂ ಕಾಂಬಿನೇಷನ್ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಕಾಂಬಿನೇಷನ್
ಹ್ಞೂ ಹ್ಞೂ ಹ್ಞೂ
ಡಿಸೈನ್ಸ್. ನೋಡಿ, ಇದು ಹೊಸ ಫ್ಯಾಬ್ರಿಕ್, ಬಾಹುಬಲಿ ಫ್ಯಾಬ್ರಿಕಲ್ಲಿ.
ಬಾಹುಬಲಿ.
ಹಾಂ ಹೌದು, ಹೊಸ್ದಾಗಿ ಬಂದಿರೋದು ಇವಾಗ ಯುಗಾದಿಗೆ.
ಹಾಂ, ನವಿ ನವಿಲ್ ನವಿಲಾ?
ಹಾಂ ಹೌದು, ತುಂಬ ಚೆನ್ನಾಗಿದೆ, ಗ್ರ್ಯಾಂಡಾಗಿ ಕಾಣಿಸುತ್ತೆ.
ಹಾಂ ಹಾಂ ಹಾಂ
ಪಾರ್ಟಿ ವೇರ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ.
ಕಲರ್ ಕಾಂಬಿನೇಷನ್ ಯಾವ್ದ್ಯಾವ್ದಿದೆ ಇದರಲ್ಲಿ?
ಇದರಲ್ಲಿ ಇದೊಂದಿದೆ ಮೇಡಮ್, ಇದೊಂದಿದೆ, ಇದೊಂದು.
ಇದು ಸಿಗುತ್ತಾ ಎಲ್ಲ ಸೈಜೂ?
ಹಾಂ ಮೇಡಮ್, ಸೈಜಸ್ ಇದೆ.
ಬ್ಲೌಸ್ ತೋರಿಸಿ.
ಇದು ಗ್ರ್ಯಾಂಡ್ ಬೇಕು ಅಂದರೆ ಲಂಗ ಬ್ಲೌಸಲ್ಲಿ ಈ ಥರ ಬರುತ್ತೆ ಪಾರ್ಟಿ ವೇರು.
ಹ್ಞೂ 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 ಏನು ಪ್ರೈಸ್ ಇದು?
ದೊಡ್ಡ ಸೈಜ್ ಬಂದ ಮೇಡಮ್ ನಿಮಗಿದು ಒಂದೂವರೆ, ಒಂದು ಆರುನೂರು ಆ ಥರ ಬರುತ್ತೆ.
ಇದು ಎಷ್ಟು ಸೈಜ್ ಎಷ್ಟಿದು?
ಇದು ಬಂದು
ಒಂದು ಟೆನ್ ಇಯರ್ಸ್ಗಾಗುತ್ತಾ?
ಹಾಂ ten years, thirty thirty two ಬರುತ್ತೆ, ತರ್ಟಿ ಟೂ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದರಲ್ಲಿ ಚಿಕ್ಕ ಸೈಜ್ ತೋರಿಸ, ಇದರಲ್ಲಿ ವಿತ್ ಬಾರ್ಡ್ರ್ ಬಂದಿದೆ, ಬ್ರೊಕೆಟ್ ಬಾರ್ಡ್ರು, ಫುಲ್ ರಿಚ್ ಆಗಿ ಕಾಂಟ್ರಾಸ್ಟ್ ಬ್ಲೌಸ್.
ಹಾಂ ಹಾಂ ಹ್ಞೂ ಹ್ಞೂ ಕಾಂಟ್ರಾಸ್ಟು. ಅದರಲ್ಲೂ ಕಲರ್ಸ್ ಇದೆಯಾ?
ಇದರಲ್ಲಿ ಎರಡು ಕಲರ್ ಇದೆ ಮೇಡಮ್.
ಇನ್ನೊಂದು ಯಾವುದು?
ಇನ್ನೊಂದು ಪಿಂಕ್ ಬರುತ್ತೆ, ಬ್ಲೌಸ್ ಪಿಂಕ್ ಆಗುತ್ತೆ, ಸೇಮ್ ಕಲರ್.
ಹ್ಞೂ ಇದು ಸೈಜ್ ಸಿಗುತ್ತಾ?
ಹಾಂ, ಸೈಜಸ್ ಇದೆ ಮೇಡಮ್ ಇದೆಲ್ಲ ಸೇಮ್.
ಏನು ಪ್ರೈಸ್ ಇದು?
ಇದು ಒಂದೂವರೆ, ಒಂದು ಆರುನೂರು ಆ ಥರ ಆಗುತ್ತೆ.
ಹ್ಞೂ
ಸೈಜ್ ಮೇಲೆ ಡಿಪೆಂಡು ಪ್ರೈಸಸ್ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ಮಾಲ್ ಸೈಜ್ ತೊಗೊಂಡ್ರೆ ಚಿಕ್ಕ ಸೈಜ್ ಎಲ್ಲ ಕಮ್ಮಿ ಆಗುತ್ತೆ, ದೊಡ್ಡ ಸೈಜ್ ಎಲ್ಲ ರೇಟ್ ಜಾಸ್ತಿ ಇರುತ್ತೆ.
ಹ್ಞೂ
ಅದರಲ್ಲೂ ಟ್ವೆಂಟಿ ಪರ್ಸೆಂಟ್ ಅಬೋ ಅಂತೇಳಿ.
ವಾಷಬಲ್ ಅಲ್ವಾ ಬಟ್ಟೆಗಳೆಲ್ಲ?
ಹಾಂ, ಎಲ್ಲ ವಾಶ್ ಮಾಡ್ಬೋದು, ಗ್ಯಾರಂಟಿ ಇರುತ್ತೆ.
ಹಾಂ
ಫ್ಯಾಬ್ರಿಕ್ ಎಲ್ಲ ಗ್ಯಾರಂಟಿ ಇರುತ್ತೆ. ಕಲರ್ ಹೋದರೂ ರಿಟರ್ನ್ ತೊಗೊತೀವಿ, ಆ ಥರ ಇರುತ್ತೆ.
ಹ್ಞೂ
ನೋಡಿ, ಇದು ಹೊಸ ಡಿಸೈನು, ಬಾರ್ಡ್ರು ಬಿಗ್ ಬಾರ್ಡ್ರಲ್ಲಿ ಪೋಚಂಪಲ್ಲಿ ಡಿಸೈನ್,
ಹ್ಞೂ ಹ್ಞೂ ದೊಡ್ಡ ಬಾರ್ಡರು.
ದೊಡ್ಡ ಬಾರ್ಡ್ರು ಗ್ರ್ಯಾಂಡಾಗಿ ಕಾಣಿಸುತ್ತೆ, ರೇಷ್ಮೆ ಟೈಪು, ಪೋಚಂಪಲ್ಲಿ ಸಿಲ್ಕು.
ಹ್ಞೂ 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 ಹ್ಞೂ
ಇದರಲ್ಲೂ ಕಲರ್ಸ್ ಇದೆ.
ಹ್ಞೂ ಕಲರ್ಸ್ ತೋರಿಸಿ. ಸೈಜು ಸಿಗುತ್ತಲ್ವಾ ಎಲ್ಲದರಲ್ಲೂ?
ಆ ಸೈಜಸ್ ಎಲ್ಲ ಸಿಗುತ್ತೆ ಮೇಡಮ್.
ಹ್ಞೂ
ಹೌದು, ಎಲ್ಲದರಲ್ಲೂ ಸೈಜಸ್ ಇದೆ.
ಹ್ಞೂ ಹ್ಞೂ
ನೋಡಿ, ಅದರಲ್ಲೇ ಕಲರ್ಸ್ ಇದೆಲ್ಲ. ಪೋಚಂಪಲ್ಲಿ ಸ್ಮಾಲ್ ಬಾರ್ಡ್ರು, ಅದರಲ್ಲಿ ಬಿಗ್ ಬಾರ್ಡ್ರು ಇದೆ, ಸ್ಮಾಲ್ ಬಾರ್ಡ್ರು ಇದೆ.
ಹ್ಞೂ
ಸೇಮ್ ಎಲ್ಲ sky
ಹ್ಞೂ
new designs,
ಹ್ಞೂ
small size.
ಹ್ಞೂ ಇದು ಆರ್ಗನ್ಸನಾ?
ಇದು cotton silk madam, soft ಇದೆ.
cotton.
ಹಾಂ, ವಾಶ್ ಆದಮೇಲೆ ಇನ್ನೂ ಸಾಫ್ಟ್ ಬರುತ್ತೆ.
ಹಾಂ ಹಾಂ ಹ್ಞೂ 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 ಹ್ಞೂ
ದೊಡ್ಡ ಬಾರ್ಡ್ರು, ಬ್ರೊಕೆಟ್ ಟೈಪು ಪ್ರಿಂಟ್ ಇದೆಲ್ಲ ಚೆನ್ನಾಗಿ ಬರುತ್ತೆ. ನ್ಯೂ ಡಿಸೈನ್ ಕಲರ್ಸ್
ಹ್ಞೂ ಇನ್ನೂ ಇಷ್ಟು ಕಲೆಕ್ಷನ್ಸಲ್ಲಿ ಎಲ್ಲ ಸೈಜಲ್ಲೂ ಅವೈಲಬಲ್ ಇರುತ್ತೆ. ಬೇಕಿದ್ದರೆ ಬಂದು ವಿಸಿಟ್ ಮಾಡ್ಬೋದು
ನಿಮಗೆ ಟ್ವೆಂಟಿಯಿಂದ ತರ್ಟಿ ಕಲರ್ಸ್ ಸಿಗುತ್ತೆ ಒಂದೊಂದು ಸೈಜಲ್ಲೂ.
ಒಂದೊಂದು ಸೈಜಲ್ಲಿ.
ಹೌದು, ಟ್ವೆಂಟಿ ಟ್ವೆಂಟಿ ಫೈವ್ ಕಲರ್ಸು ಒಂದೊಂದು ಸೈಜಲ್ಲಿ ಅವೈಲಬಲ್ ಇದೆ.
ಹಾಂ ಹಾಂ
ತುಂಬ ವೆರೈಟೀಸು, ತುಂಬ ಡಿಸೈನ್ಸ್ ಇದೆ ಅದರಲ್ಲಿ.
ಹ್ಞೂ ಇದರಲ್ಲಿ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಅವರಿಗೆ ಕೊರಿಯರ್ ಬೇಕಾದರೂ ಮಾಡ್ತೀರಲ್ಲ?
ಕೊರಿಯರ್ ಬೇಕಂದ್ರೂ ಮಾಡ್ಕೊಡ್ತೀವಿ.
ಹ್ಞೂ ಸೈಜು ಬೇಕಂದರೆ ಯಾವುದ್ರಲ್ಲಿ ಯಾವ ಸೈಜ್ ಆದರೂ ಬೇಕು ಅಂದರೆ ಏಜು.
ಹೌದು, ಏಜ್ ಹೇಳಿದ್ರೆ ಸಾಕು, ಸೈಜಸ್ ಕೊಡ್ತೀವಿ.
ಹಾಂ ಹಾಂ ಒಂದು ಸೈಜ್ ದೊಡ್ಡದು ತಗೋಬೇಕಾ ಇಲ್ಲ ಪರ್ಫೆಕ್ಟಾಗಿ ಆಗುತ್ತಾ?
ಇಲ್ಲ ಪರ್ಫೆಕ್ಟ್ ಬೇಕು ಅಂದರೆ ಪರ್ಫೆಕ್ಟ್ ಸೈಜ್ ತಗೊಂಡು, ಇಲ್ಲ ಇನ್ನೂ ಯೂಸ್ ಮಾಡಬೇಕು ಅಂದರೆ ಮುಂದೆ ಎಕ್ಸ್ಟ್ರಾ ಮಾರ್ಜಿನ್ ಇರುತ್ತೆ, ಒಂದೊಂದು ಹಾಫ್ ಆಫ್ ಇಂಚು ಒಂದೊಂದು ಇಂಚ್ ಮಾರ್ಜಿನ್ ಇರುತ್ತೆ.
ಸ್ಟಿಚ್ ಒಳಗಡೆ ಎಲ್ಲ ಏನಾದರೂ ಬಿಟ್ಟಿರ್ತಾರಾ? ಒಂದು ಬ್ಲೌಸ್ ತೋರಿಸಿ, ಅದು ತೋರಿಸಿ ಒಳಗಡೆ.
ಇದು ಮಾರ್ಜಿನ್ ಇದೆ.
ಹ್ಞೂ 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 ಸ್ಟಿಚ್ ಬಿಚ್ಕೊಂಡ್ರೆ ಇನ್ನೂ ಒಂದು ವರ್ಷ ಹಾಕೋಬೋದು.
ಹಾಂ, ಒಂದು ಹಾಫ್ ಹಾಫ್ ಇಂಚ್, ಹೌದು, ಎಕ್ಸ್ಟ್ರಾ ಅದು
ಹ್ಞೂ ಹ್ಞೂ ಹ್ಞೂ
ಕಲರ್ಸ್ ತೊಗೊಂಬಿಡ್ಲ ನೋಡಿ. ಇದು ಹೊಸ ಡಿಸೈನು, ಮಕ್ಕಳದು ಲೆಹಂಗಾ, ಬನಾರಸ್ ಲೆಹಂಗಾ.
ಹ್ಞೂ ಯಾವ ಏಜ್ ಅವ್ರಿಗೆ ಇದು?
ಇದು ಮೇಡಮ್ ತರ್ಟಿ ಟೂ ಇಂದ ಫಾರ್ಟಿವರೆಗೂ ಇದೆ.
ತರ್ಟಿ ಟು ಸೈಜಿಂದನಾ?
ಹಾಂ ಹೌದು, ಇದರಲ್ಲಿ ಈ ಥರ ಡಿಸೈನಲ್ಲಿ ಇದೇ ಥರ ಸ್ಮಾಲ್ ಸೈಜ್ ಬೇಕು ಅಂದರೂ ಇದೆ, ಟೂ ಇಯರ್ಸ್ ತ್ರೀ ಇಯರ್ಸು ಅದು ಸ್ಮಾಲ್ ಸೈಜು ಸಿಗುತ್ತೆ.
ಹಾಂ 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 ರೆಡಿ ಬ್ಲೌಸಾ?
ಹೌದು, ರೆಡಿ ಬರುತ್ತೆ, ಎಲ್ಲ ಸ್ಟಿಚ್ ಆಗಿದೆ, ರೆಡಿ ಬ್ಲೌಸು.
ಫುಲ್ ಸ್ಟಿಚ್ ಅಲ್ಲ?
ಹಾಂ, ಫುಲ್ ಸ್ಟಿಚ್ಚು, ಸ್ಲೀವ್ ಇದೆ, ಬೇಕು ಅಂದರೆ ಅಟ್ಯಾಚ್ ಮಾಡಿಸ್ಕೊಬೋದು.
ಸ್ಲೀವು ಇದಕ್ಕೆ
ಹಾಂ, ಒಳಗಡೆ ಕೊಟ್ಟಿರೋ ಸ್ಲೀವ್ ಇದೆ.
ಒಳಗಡೆ ಇದೆಯಾ? ತೋರಿಸಿ, ಸ್ಲೀವ್ ತೋರಿಸಿ. ಹಾಂ ಹಾಂ ದುಪ್ಪಟ್ಟ ಕಾಂಟ್ರಾಸ್ಟಲ್ಲಿ ಬಂದಿದೆ.
ದುಪಟ್ಟ ಮೇಡಮ್, ಹಾಂ ಹಾಂ ದುಪಟ್ಟ.
ಹ್ಞೂ
ಇದರಲ್ಲಿ ಕಲರ್ಸ್ ಇದೆ.
ಹ್ಞೂ ಕಲರ್ಸ್ ತೋರಿಸಿ.
ಇದೆಲ್ಲ ನ್ಯೂ ಡಿಸೈನ್ಸ್ ಮೇಡಮ್, ಲೆಹಂಗಾದಲ್ಲೇ
ಹ್ಞೂ
ಇದೆಲ್ಲ ಚೆನ್ನಾಗಿ ಹೋಗ್ತಾ ಇದೆ.
ಹ್ಞೂ ಬ್ಲೌಸ್ ದೊಡ್ಡದಾಗಿದೆಲ್ಲ, ಸ್ಟಿಚ್ ಹಾಕೋಬೋದು ಬೇಕಾದರೆ.
ಹೌದು, ಹಾಂ, ದೊಡ್ಡ ಸೈಜ್ ಇದು, ಫಾರ್ಟಿ ಸೈಜ್ವರೆಗೂ ಇದೆ ಇದರಲ್ಲಿ.
ಫಾರ್ಟಿ. ಹಾಂ
ಹೌದು,
ತೋರಿಸಿ ಹಂಗೆ.
ಕಲರ್ಸು
ಹ್ಞೂ ಕಲರ್ಸ್ಗಳು ಹಂಗೆ ತೋರಿಸಿ ಕವರಲ್ಲಿ.
ನೋಡಿ, ಇದೆಲ್ಲ ಕಲರ್ಸು.
ಹ್ಞೂ
ಇದರಲ್ಲೇ ಬನಾರಸಲ್ಲೇ ಇದೆಲ್ಲ ಕಲರ್ಸ್ ಬರುತ್ತೆ.
ಇದೆಲ್ಲ ಕುರ್ ಫುಲ್ ಸೆಟ್ಟಾ? ವಿತ್ ವಿತ್ ದುಪ್ಪಟ್ಟನಾ?
ಹಾಂ, ಫುಲ್ ಸೆಟ್ ಅದು. ಹಾಂ, ವಿತ್ ದುಪ್ಪಟ್ಟ.
ಹಾಂ.
ನ್ಯೂ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಹೊಸದಾಗಿ ಈಗ ಬಂದಿರೋದು.
ಹ್ಞೂ ಹ್ಞೂ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಪ್ರೈಸ್?
ಪ್ರೈಸ್ ಬಂದು ಸೆಟ್ಟಲ್ಲಿ ಮೇಡಮ್ ಒಂದೂವರೆಯಿಂದ ಹಿಡಿದು ನಿಮಗೆ ತ್ರೀ ತೌಸಂಡ್ವರೆಗೂ ಇದೆ ಸೆಟ್ಸ್ ಎಲ್ಲ.
ಹ್ಞೂ ಹ್ಞೂ ಇದು ಎಲ್ಲ ಫುಲ್ ಸೆಟ್ ಅಲ್ವಾ?
ಹಾಂ ಮೇಡಮ್, ಫುಲ್ ಸೆಟ್ಟು. ಇದೆಲ್ಲ ಆಲಿಯಾ ಕಟ್ಟು, ಹೊಸ ಡಿಸೈನು.
ಹಾಂ.
ಆಲಿಯಾ ಇದೆ, ನೈರಾ ಇದೆ.
ಸೈಜ್ಗಳು?
ಸೈಜ್ ಎಲ್ಲ ಸೈಜು ಮೀಡಿಯಮಿಂದ double X L, three X ಎಲ್ವರೆಗೂ ಇದೆ.
Double X L. ಏನು ಪ್ರೈಸ್ ಇದು? ವಿತ್ ಡಿಸ್ಕೌಂಟ್ ಹೇಳಿ.
ಇದು ಇದು ಮೇಡಮ್ ನಿಮಗೆ ಟೂ ಆ್ಯಂಡ್ ಹಾಫ್ ಆಗುತ್ತೆ ಮೇಡಮ್. ಹ್ಞೂ, ಇದು ಎರಡೂವರೆ ಆಗುತ್ತೆ.
ಎರಡೂವರೆನಾ? ಹ್ಞೂ
ಇದೆಲ್ಲ two two five zero, one eight ಆ ಥರ ಬರುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ಟೂ ಟೂ ಫೈವ್ ಜೀರೋ ಬರುತ್ತೆ.
ಏನು ಮೆಟೀರಿಯಲ್ ಇದು?
Muslin silk.
Muslin. ಹ್ಞೂ
ಹ್ಞೂ,
ಕಲರ್ ಕಾಂಬಿನೇಷನ್ನು ಚೆನ್ನಾಗಿದೆ ಈ ಸಲ.
ಹೌದು
ಇದರಲ್ಲಿ ಯಾವುದು ಇಷ್ಟ ಆಗುತ್ತೆ ಅದು ಸ್ಕ್ರೀನ್ಶಾಟ್ ನಿಮಗೆ ಕಳಿಸಿದ್ರೆ ಪ್ರೈಸು ಡೀಟೇಲ್ಸ್ ಎಲ್ಲ ಅವರಿಗೆ ಹೇಳಿ.
ಹೌದು, ಹೇಳ್ತೇನೆ. ಹಾಂ, ಹೇಳ್ತೀನಿ.
ಯಾವ ಸೈಜು ಬೇಕು ಅದನ್ನು ಕೂಡ ಹಂಗೆ ಹೇಳ್ಬಿಡಿ. ಇದು ಫುಲ್ ಸೆಟ್ ಅಲ್ವಾ?
ಹಾಂ, Full set madam.
Ready to wear.
ಹಾಂ, ಹ್ಯಾಂಡ್ ವರ್ಕ್ ಬಂದಿದೆ.
ಏನು ಸೈಜು? ಹ್ಞೂ
ಹ್ಯಾಂಡ್ ವರ್ಕ್ ತುಂಬ ಚೆನ್ನಾಗಿದೆ. ತ್ರೀ ಕಲರ್ಸ್ ಇದೆ ಇದರಲ್ಲಿ.
ಹ್ಞೂ
ದುಪ್ಪಟ್ಟ ಎಲ್ಲ ಫುಲ್ಲು ಗ್ರ್ಯಾಂಡ್ ಆಗಿ ಬಂದಿದೆ. ಬ್ರೊಕೆಡ್ ಪ್ರಿಂಟು, ಇದು ಪ್ಯಾಂಟು.
ಹ್ಞೂ ಏನೇನು ಸೈಜಲ್ಲಿ ಸಿಗುತ್ತೆ ಇದು?
ಇದು ಮೀಡಿಯಮಿಂದ ಮೇಡಮ್ ಡಬಲ್ ಎಕ್ಸ್ ಎಲ್ವರೆಗೂ ಇದೆ.
ಹ್ಞೂ ಡಬಲ್ ಎಕ್ಸ್ ಎಲ್.
ಹಾಂ, ತ್ರೀ ಕಲರ್ಸ್ ಬರುತ್ತೆ.
ಹ್ಞೂ
ಇದು ಪೀಚ್ ಒಂದು, ಮಸ್ಟರ್ಡ್ ಒಂದು, ಮೆರೂನ್ ಮಸ್ಟರ್ಡ್ ಒಂದು,
ಹ್ಞೂ ಹ್ಞೂ
ತ್ರೀ ಕಲರ್ಸ್.
ಇದು
ಇದು ಸಿಂಗಲ್ ಕಲರ್ ಮೇಡಮ್. ಸೈಜಸ್ ಇದೆ, ಎಲ್ಲ ಸೈಜಸ್ ಸಿಗುತ್ತೆ.
ಹ್ಞೂ ಇದೇನು ಏನು ಮೆಟೀರಿಯಲ್ ಇದು?
ದುಪ್ಪಟ್ಟ ಎಲ್ಲ ಚೆನ್ನಾಗಿ ಬಂದಿದೆ. ಇದು ಸಾಫ್ಟ್ ಸಿಲ್ಕ್ ಟೈಪ್ ಮೇಡಮ್.
ಹ್ಞೂ
ದುಪ್ಪಟ್ಟ ಎಲ್ಲ ಗ್ರ್ಯಾಂಡಾಗಿ ಬಂದಿದೆ.
ದುಪ್ಪಟ್ಟ ಬೇರೆದಕ್ಕೂ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬೋದು.
ಹಾಂ ಹೌದು, ಎಲ್ಲದಕ್ಕೂ ಯೂಸ್ ಆಗುತ್ತೆ. ಆ ಥರ ವರ್ಕ್ ದುಪ್ಪಟ್ಟ ಬಂದಿದೆ.
ಹ್ಞೂ ಹ್ಞೂ
ಇದು ಪ್ಯಾಂಟು.
ಪ್ಯಾಂಟ್.
ಇದು ನೋಡಿ, ಬ್ಲಾಕಲ್ಲಿ ತುಂಬ ಚೆನ್ನಾಗಿದೆ.
ಹ್ಞೂ ಸೈಡ್ ಕಟ್ ಎಲ್ಲ ಎಲ್ಲ
ಹಾಂ, ಸೈಡ್ ಕಟ್ಟೆ ಮೇಡಮ್ ಎಲ್ಲ.
ಏನಿದು? ಕಾಟನ್.
Cotton silk madam.
ಹಾಂ
ಕಾಟನ್ ಸಿಲ್ಕಲ್ಲಿ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ item.
ಹಾಂ ಹಾಂ
ಕ್ವಾಲಿಟಿ ತುಂಬ ಚೆನ್ನಾಗಿದೆ. ದುಪ್ಪಟ್ಟ, ಪ್ಯಾಂಟ್
ಹ್ಞೂ ಪ್ಯಾಂಟ್ ಯಾವ ಥರ ಇದೆ ಇದು?
ಮಾಮೂಲಿ ಪೆನ್ಸಿಲ್ ಪ್ಯಾಂಟ್ ಮೇಡಮ್.
ಎಲ್ಲದೂ ಅದೇ ಅಲ್ವಾ?
ಹಾಂ, ಎಲ್ಲ ಪೆನ್ಸಿಲ್ ಪ್ಯಾಂಟೇ ಬರೋದು.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಅದೇ ಟ್ರೆಂಡ್ ಇರೋದು ಜಾಸ್ತಿ.
ಇದು ನ್ಯೂ ಡಿಸೈನ್ಸ್.
ಹ್ಞೂ
ತುಂಬ ಚೆನ್ನಾಗಿದೆ. ಫ್ಯಾಬ್ರಿಕ್ ಎಲ್ಲ ಸಿಂಗಲ್ ಕಲರ್ ಮೇಡಮ್ ಇದೆಲ್ಲ.
ಇದು ಸಿಂಗಲ್ ಕಲರಾ? ಸೈಜು ಸಿಗುತ್ತೆ ಅಲ್ಲ?
ಸೈಜಸ್ ಎಲ್ಲ ಇದೆ, medium to double X.
Price?
Price ಬಂದು ಮೇಡಮ್ ಇದು ಆಗುತ್ತೆ ಮೇಡಮ್.
Two five.
ಹ್ಞೂ ಸೆಟ್ಗಳು, ಡ್ರೆಸ್ಗಳು ಎಲ್ಲ ಏನು ತೊಗೊಂಡ್ರು ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಯುಗಾದಿಗೆ ಅಂತೇಳಿ.
ಹ್ಞೂ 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 ನೆಕ್ಸ್ಟ್ ಏನು ತೋರಿಸ್ತೀರಾ?
ಯುಗಾದಿ ಫೆಸ್ಟಿವಲ್ಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್. ಟಾಪ್ಸ್
ತೋರಿಸಿ. ಏನು ಪ್ರೈಸಿಂಗ್ ಸ್ಟಾರ್ಟಿಂಗಿಂದ ಇರೋದು ಟಾಪ್ಸ್?
ಟಾಪ್ಸಾ
ಹಾಂ, ಸೈಡ್ ಕಟ್ ತೋರಿಸ್ತೀರಾ?
ಫೋರ್ ನೈಂಟಿ ನೈನಿಂದ ಇದೆ, ಸಿಕ್ಸ್ ನೈಂಟಿ ನೈನು.
ಹಾಂ ಹಾಂ, ಇದೆಲ್ಲ ಸೈಡ್ ಕಟ್ಟಾ?
ಹೌದು, ಎಲ್ಲ ಸೆಟ್. ಎಲ್ಲ ನ್ಯೂ ನ್ಯೂ ಡಿಸೈನು ಹಬ್ಬಕ್ಕೆ ಬಂದಿರೋದು.
ಹ್ಞೂ ಹ್ಞೂ
ಎಲ್ಲ ತುಂಬ ಚೆನ್ನಾಗಿದೆ. ಒಂದೊಂದು ಕಲರ್ ಡಿಫ್ರೆಂಟ್ ಡಿಫ್ರೆಂಟ್.
ಓಪನ್ ಮಾಡಿ ತೋರಿಸಿ ಒಂದೆರಡು.
ಮಸ್ಲಿನ್ ಫ್ಯಾಬ್ರಿಕಲ್ಲಿ ಚೆನ್ನಾಗಿದೆ, ಗ್ರ್ಯಾಂಡ್.
ಹ್ಞೂ, ಏನು ಪ್ರೈಸ್ ಇದು?
ಇದು ಮೇಡಮ್ ಡಿಸ್ಕೌಂಟ್ ಆಗಿ ಏಯ್ಟ್ ಹಂಡ್ರೆಡ್ ಏಯ್ಟ್ ಫಿಫ್ಟಿ ಬರುತ್ತೆ. ಹಾಂ ಹೌದು, ತುಂಬ ಚೆನ್ನಾಗಿದೆ.
ಸಿಂಗಲ್ ಟಾಪು. ಹ್ಞೂ
ವಿ ನೆಕ್ಕು,
ಹ್ಞೂ
ಸಿಂಗಲ್ ಕಲರು.
ಹ್ಞೂ ಇದು ಪ್ರೈಸು?
ಪ್ರೈಸ್ ಬಂದು ನೈನ್ ಹಂಡ್ರೆಡ್ ಆಗುತ್ತೆ.
ಹ್ಞೂ
ಇದೆಲ್ಲ ಪೆರೋಸ ಅಂತೇಳಿ ಎಲ್ಲ six ninety nine, five ninety nine ಆ ಥರ ಬರುತ್ತೆ.
ಹ್ಞೂ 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 ಇದೆಲ್ಲ ರೇಯನ್ ಮೆಟೀರಿಯಲ್ ಅಲ್ಲ?
ಹೌದು, rayon.
ಹ್ಞೂ ಹ್ಞೂ ಸೈಜೆಲ್ಲ ಏನು ಸೈಜ್ ಸಿಗುತ್ತಿದು? ಎಮ್ಮಿಂದ Double X L.
M to double X L.
ಹ್ಞೂ
ತುಂಬ ವೆರೈಟೀಸ್ ಬಂದಿದೆ ಟಾಪ್ಸಲ್ಲಿ, ಸೆಟ್ಸಲ್ಲಿ ಎಲ್ಲ.
ಹ್ಞೂ ಇದೇನು ಮೆಟೀರಿಯಲು? ಅಕೋಬಾಲ?
ಹಾಕೋಬಾ ಮೇಡಮ್, ಇದು ತುಂಬ ಟ ಮೊದಲಿಂದನೂ ಅಷ್ಟೇ ಚೆನ್ನಾಗಿ ಹೋಗ್ತಾ ಇದೆ, ಫಾಸ್ಟ್ ಮೂವಿಂಗ್.
ಹ್ಞೂ ಹಾಂ, ಕಲರ್ಸು
ಕಲರ್ಸು ಇದೆ, ಇದೊಂದು ಕಲರ್ ಇದೆ.
ಎಲ್ಲ ಲೈಟ್ ಕಲರ್ಸೇನಾ?
ಹೌದು, ವೈಟ್ ಇದೆ, ಯೆಲ್ಲೋ ಇದೆ, ಪಿಂಕ್ ಒಂದಿದೆ,
ಹ್ಞೂ
ಪಿಂಕ್.
ಇದೆಲ್ಲ ಸಿಂಗಲ್ ಅನಾರ್ಕಲಿ ಟಾಪ್ಸ್ ಅಲ್ವಾ?
ಹೌದು, ಸಿಂಗಲ್ ಸೈಜಸ್ ಇದೆ, M to double X L.
ಹಾಂ ಹ್ಞೂ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ?
ಎಲ್ಲ ಅಂಬ್ರಲಾ ಟಾಪ್, ಅಂಬ್ರಲಾ ಮೇಡಮ್
ಇದೊಂದು ಓಪನ್ ಮಾಡಿ.
ಎಲ್ಲ ಪಾರ್ಟಿ ವೇರ್ ಅಂಬ್ರಲಾ ಇದೆ, ಗ್ರ್ಯಾಂಡ್ ಬರುತ್ತೆ ಎಲ್ಲ, ಚೆನ್ನಾಗಿದೆ.
ಹಾಂ ಹಾಂ ಹಾಂ
ಇದು ಫ್ಲೇರ್ ಎಲ್ಲ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ
ಫ್ಲೇರ್
ಏನು ಪ್ರೈಸ್ ಇದೆ ಇದು?
ಇದು ಮೇಡಮ್ ಒನ್ ಏಯ್ಟ್ ಆಗುತ್ತೆ.
ಬರೀ ಟಾಪು?
ಹೌದು, only long single piece gown type umbrella.
ಹ್ಞೂ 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 ಹ್ಞೂ
ಇದು ಅಷ್ಟೆಲ್ಲ ಪಾರ್ಟಿ ವೇರೇನೆ.
ಇದು?
ಇದು ಅಷ್ಟೆಲ್ಲ ಜಾಸ್ತಿ ಬರುತ್ತೆ ಮೇಡಮ್ ಫ್ರಿಲ್ಸ್ ಎಲ್ಲ.
ಹ್ಞೂ ಹ್ಞೂ ಇದು?
ಇದು ನ್ಯೂ ಡಿಸೈನು, ಕ್ಲಾತ್ ತುಂಬ ಚೆನ್ನಾಗಿದೆ, ಸ್ಯಾಟಿನ್ ಟೈಪು,
ಹ್ಞೂ ಏನು ಮೆಟೀರಿಯಲ್ ಅದು? ಹ್ಞೂ
ಕ್ಲಾತ್ ತುಂಬ ಚೆನ್ನಾಗಿದೆ.
ಹ್ಞೂ
ತ್ರೀ ಕಲರ್ಸ್ ಇದೆ ಇದರಲ್ಲಿ.
ಹ್ಞೂ
ಫ್ಯಾಬ್ರಿಕ್ ತುಂಬ ಚೆನ್ನಾಗಿದೆ.
ಹ್ಞೂ
ಇದೊಂದು ಇದೊಂದು ತ್ರೀ ಕಲರ್ಸ್.
ಹ್ಞೂ ಏನು ಪ್ರೈಸ್ ಇದು?
ಇದು ಮೇಡಮ್ ಏಯ್ಟ್ ಹಂಡ್ರೆಡ್ ಆಗುತ್ತೆ. ವಿ ನೆಕ್ಕಲ್ಲಿ ಸಿಂಗಲ್ ಟಾಪು, ಆಲಿಯಾ ಕಟ್,
ಹ್ಞೂ ಹ್ಞೂ ಇದೆಲ್ಲ ಅಂಬ್ರಲ್ಲನಾ?
umbrella tops,
ನೋಡಿದ್ರಿ ಅಲ್ವಾ, ಎಲ್ಲ ಡ್ರೆಸ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಟ್ಟೆಯ ಕ್ವಾಲಿಟಿ ಬಗ್ಗೆ ಮಾತಾಡೋ ಹಂಗೆ ಇಲ್ಲ. ನಾನು ಈ ಶಾಪಲ್ಲಿ ತುಂಬ ಡ್ರೆಸ್ಗಳನ್ನ ಶಾಪಿಂಗ್ ಮಾಡಿ ಆಲ್ರೆಡಿ ಯೂಸ್ ಮಾಡ್ತಿದ್ದೀನಿ. ಯಾವುದು ಕೂಡ ಏನೂ ಪ್ರಾಬ್ಲಮ್ ಆಗಿಲ್ಲ. ಆ ಥರ ಏನಾದರೂ ಆಯಿತು ಅಂದರೆ ಅವರು ಪೀಸ್ ಟು ಪೀಸ್ ಎಕ್ಸ್ಚೇಂಜ್ನ ಮಾಡಿ ಕೊಡ್ತಾರೆ. ಯಾವುದೇ ರೀತಿ ಕಲರ್ ಹೋಗೋದು, ಬಟ್ಟೆ ಬಬಲ್ಸ್ ಎಲ್ಲ ಬರೋದು, ಆ ಥರ ಎಲ್ಲ ಯಾವುದೂ ಆಗಲ್ಲ. ಈಗ ನೀವು ನೋಡ್ತಾ ಇರೋದು ಡ್ರೆಸ್ ಮೆಟೀರಿಯಲ್ಸು. ಇದರಲ್ಲೂ ಅಷ್ಟೇ ತುಂಬಾ ಕಲೆಕ್ಷನ್ಸ್ ಇದೆ. ಒಂದು ಸಲ ಶಾಪ್ನ ವಿಸಿಟ್ ಮಾಡಿದ್ರೆ ಏನಾದರೂ ತಗೊಂಡು ಹೋಗೇ ಹೋಗ್ತೀರಾ ಹೊರಗಡೆ, ಅಷ್ಟು ಚೆನ್ನಾಗಿದೆ. ಎಲ್ಲದೂ ಕೂಡ ಇಷ್ಟ ಆಗುತ್ತೆ. ವಿಡಿಯೋ ನೋಡ್ತಾ ಇರೋರಿಗೆ ಯಾವುದಾದ್ರೂ ಡ್ರೆಸ್ಸು ಇಷ್ಟ ಆಯಿತು ಅಂದರೆ ನೀವು ಸ್ಕ್ರೀನ್ಶಾಟ್ನ ತೆಗೆದು ಅವ್ರನ್ನ ಅದ್ರ ಬಗ್ಗೆ ಡೀಟೇಲ್ಸ್ನ ಕೇಳಿ ಎಲ್ಲದಕ್ಕೂ ರಿಪ್ಲೈ ಮಾಡ್ತಾರೆ. ಹಾಗೆ ಅವ್ರದ್ದು ಕೂಡ ವಾಟ್ಸಪ್ ಗ್ರೂಪ್ ಇದೆ, ನೀವು ಅದಕ್ಕೂ ಕೂಡ ಜಾಯ್ನ್ ಆಗ್ಬೋದು. ಲಿಂಕನ್ನು ನಾನು ಕೆಳಗಡೆ ಕೊಟ್ಟಿರ್ತೀನಿ, ನೀವು ಅದಕ್ಕೆ ಜಾಯ್ನ್ ಆದರೆ ಅದರಲ್ಲೂ ಕೂಡ ಅಪ್ಡೇಟ್ಸ್ನ ಹಾಕ್ತಾ ಇರ್ತಾರೆ. ನಿಮಗೆ ಯಾವ ಡ್ರೆಸ್ ಇಷ್ಟ ಆಗುತ್ತೋ ಅದನ್ನು ನೀವು ತಗೋಬೋದು. ನೋಡಿ, ಇದೆಲ್ಲದೂ ಕೂಡ ಡ್ರೆಸ್ ಮೆಟೀರಿಯಲ್ಸು, ತುಂಬಾ ಕಲೆಕ್ಷನ್ಸ್ ಇದೆ.
ಫುಲ್ ಸ್ಯಾರೀಸ್, ಫುಲ್ ವಿಶಾಲ್.
ಹ್ಞೂ ಪಾರ್ಟ್ ಬ್ರ್ಯಾಂಡ್ ಹೆಸ್ರು ಅದು?
ಹೌದು ಮೇಡಮ್, ಸೀರೆನಲ್ಲಿ ನಂಬರ್ ಒನ್ ಕಂಪ್ನಿ ಇದೇನೆ ವಿಶಾಲ್.
ಹೌದಾ?
ವಿಪುಲ್ ನಾರ್ಮಲ್ ಸಿಂಪಲ್ ಸ್ಯಾರೀಸು, ಆಫೀಸ್ ವೇರು ಇವೆಲ್ಲ ಈ ಥರ ಸ್ಯಾರೀಸಲ್ಲಿ ವಿಶಾಲ್, ವಿಪುಲ್, ಲಕ್ಷ ಹೌದು ಹೌದು ಲಕ್ಷ್ಮೀಪತಿ ಮತ್ತು ಸುಭಾಷ್ ನಂಬರ್ ಒನ್ ಕಂಪ್ನಿ.
ಹಾಂ ಹಾಂ ಸಾಫ್ಟ್ ಮೆಟೀರಿಯಲ್ ಅಲ್ಲ? ಹ್ಞೂ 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 ಏನು ಪ್ರೈಸು ಸ್ಟಾರ್ಟಿಂಗ್ ಇಲ್ಲ?
ಇದೆಲ್ಲ ತೌಸಂಡ್ ಟೂ ಹಂಡ್ರೆಡಿಂದ ಸ್ಟಾರ್ಟಿಂಗ್ ರೇಟೇ ಇದೆ ಮೇಡಮ್.
ಹ್ಞೂ
ಕ್ವಾಲಿಟಿ ಫುಲ್ ಗ್ಯಾರಂಟಿ ಬರುತ್ತೆ.
ಹ್ಞೂ ಹ್ಞೂ
ಕಲರ್ ಹೋಗೋದು ಆ ಥರ ಏನು ಕಂಪ್ಲೇಂಟ್ಸ್ ಬರೋಲ್ಲ.
ಹ್ಞೂ ಹ್ಞೂ
ಎಲ್ಲ ಸ್ಯಾರೀಸು ವಿಶಾಲ್ ಇದೆ, ಲಕ್ಷ್ಮೀಪತಿ ಇದೆ, ಸುಭಾಷ್ ಇದೆ, ವಿಪುಲ್ ಇದೆ.
ಹ್ಞೂ ಬ್ಲ್ಯಾಕ್ ಇದು?
ಕ್ವಾಲಿಟಿ ಎಲ್ಲ
ಹ್ಞೂ
ಲುಕ್ಕು ಅಷ್ಟೇ ಗ್ರ್ಯಾಂಡ್ ಸೀರೆ ಥರನೇ ಬರುತ್ತೆ ವೇರ್ ಮಾಡಿದ್ರೆ.
ಹ್ಞೂ ಹ್ಞೂ ಬ್ಲೌಸ್ ಈ ಥರ ಕಾಂಟ್ರಾಸ್ಟ್ ಬಂದಿದೆ.
ಹ್ಞೂ.
ಅಲ್ಲಿದೆಯಲ್ಲ ಪರ್ಪಲ್ ತೋರಿಸಿ, ಅದು ಒಂದೇನಾ ಇರೋದು? ಅಲ್ಲಿ ಅಲ್ಲಿ ಹಾಂ ಲಾಸ್ಟ್.
ಇದಾ? ಹಾಂ, ಒಂದೊಂದು.
ಏನು ಪ್ರೈಸ್ ಇದು? ಲಾಸ್ಟ್ ಟೈಮ್ ಕಲರ್ಸ್ ಇತ್ತಿದ್ರಲ್ಲ?
Thousand rupees.
Discount ಹೋಗಿ ಅಷ್ಟಾ?
ಹೌದು. Party wear frocks madam, grand.
ಹ್ಞೂ
ಮಕ್ಕಳದು ಗ್ರ್ಯಾಂಡ್ ಬರುತ್ತೆ.
ಹ್ಞೂ ಹ್ಞೂ ಎಷ್ಟು ಸೈಜು?
ಸೈಜ್ ಮೇಡಮ್ ಇದು ತ್ರೀ ಇಯರ್ಸಿಂದ ತ್ರೀ ಇಯರ್ಸ್ ಸ್ಟಾರ್ಟ್ ಆಗಿ ಒಂದು ಟೆನ್ ಇಯರ್ವರೆಗೂ ಇದೆ.
ಹ್ಞೂ ಪ್ರೈಸು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ?
ಅದೆಲ್ಲ thousand five hundred, two thousand ಆ ಥರ ಇದೆ.
ಹಾಂ.
ಗ್ರ್ಯಾಂಡ್ ಬರುತ್ತೆ ಪಾರ್ಟಿ ವೇರ್ ಐಟಮ್.
ನೋಡಿದ್ರಿ ಅಲ್ವಾ ಏನೇನೆಲ್ಲ ಸಿಗುತ್ತೆ ಅಂದ್ಬಿಟ್ಟು. ಹಾಗೆ ಇವ್ರ ಹತ್ರ ಈ ಥರ ಪೆನ್ಸಿಲ್ ಕಟ್ ಪ್ಯಾಂಟ್ಗಳು ಕೂಡ ಇದೆ. ಇದರಲ್ಲೂ ಅಷ್ಟೇ ತುಂಬಾ ಕಲರ್ ಆಪ್ಷನ್ಸ್ ಇದೆ. ಹಾಗೆ ಈ ಥರ ವರ್ಕಲ್ಲಿ ಕೂಡ ಸಿಗುತ್ತೆ, ಪ್ಲೈನಲ್ಲಿ ಕೂಡ ಸಿಗುತ್ತೆ. ಹಾಗೆ ಪಟಿಯಾಲ ಪ್ಯಾಂಟ್ಗಳು ವಿತ್ ದುಪ್ಪಟ್ಟ ಪ್ಲೈನಲ್ಲೂ ಸಿಗುತ್ತೆ, ಪ್ರಿಂಟೆಡಲ್ಲೂ ಕೂಡ ಸಿಗುತ್ತೆ. ತುಂಬಾ ಕಲೆಕ್ಷನ್ಸ್ ಇದೆ. ಇದೆಲ್ಲ ಬಂದು ಸ್ಕರ್ಟ್ಗಳಂತೆ, ಇದು ಹೊಸದಾಗಿ ಆ್ಯಡ್ ಮಾಡಿದ್ದಾರೆ. ಇದು ಅಷ್ಟೇ ಮೆಟೀರಿಯಲ್ ಎಲ್ಲ ತುಂಬಾ ಚೆನ್ನಾಗಿದೆ. ಈಗ ನೋಡ್ತಿರೋದು ಇದೆಲ್ಲ ಪ್ಲೈನ್ ಪ್ಯಾಂಟ್ಸು. ಹಾಗೆ ಇದೆಲ್ಲ ಬಂದು Patiala pants with dupatta, mix and match ಮಾಡಿ ಹಾಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸಮ್ಮರ್ಗೆ ಕಾಟನ್ ಮತ್ತು ರೇಯನ್ ಮೆಟೀರಿಯಲ್ ಬೆಸ್ಟ್ ಅಂತಲೇ ಹೇಳ್ಬೋದು. ಇದರಲ್ಲೂ ಅಷ್ಟೇ ತುಂಬಾ ಆಪ್ಷನ್ಸ್ ಇದೆ. ಇದು ಅಷ್ಟೇ ಎಲ್ಲ ಬ ಮೆಟೀರಿಯಲ್ಲೂ ಗ್ಯಾರಂಟಿ ಕೊಡ್ತಾರೆ, ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಆಗಲ್ಲ. ಇಷ್ಟೇ ಅಲ್ಲದೆ ಇವ್ರ ಹತ್ರ ನೈಟಿಗಳು ಕೂಡ ಸಿಗುತ್ತೆ. ತ್ರೀ ಹಂಡ್ರೆಡ್ ರುಪೀಸಿಂದ ಹಿಡಿದು ಸಿಕ್ಸ್ ಹಂಡ್ರೆಡ್, ಏಯ್ಟ್ ಹಂಡ್ರೆಡ್ವರೆಗೂ ಬ್ರ್ಯಾಂಡೆಡ್ ನೈಟಿಗಳು ಸಿಗುತ್ತೆ. ನೋಡ್ತಿರ್ಬೋದು ನೋಡಿ, ಎಲ್ಲದು ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಹಾಗೆ ಬ ಮೆಟೀರಿಯಲ್ನ ಮುಟ್ಟೋದಕ್ಕೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎಲ್ಲ ಥರ ಐಟಮ್ಸ್ಗಳು ಒಂದೇ ಕಡೆ ಸಿಗುತ್ತೆ.
ಲೆಹಂಗಾದಲ್ಲಿ ನ್ಯೂ ಡಿಸೈನ್.
ಮೆಟೀರಿಯಲು ಬನಾರಸ್ಸಾ?
ಬನಾರಸ್.
ಹ್ಞೂ.
ವಿತ್ ಫ್ರಿಲ್ಸ್ ಬರುತ್ತೆ, ಸ್ಟ್ರೆಚಬಲ್ ಇದೆ.
With can can.
Can can ಎಲ್ಲ ಇದೆ.
ಹ್ಞೂ.
ಸ್ಟ್ರೆಚಬಲ್ ಇದೆ ನೋಡಿ.
ಹ್ಞೂ ಹ್ಞೂ ಹ್ಞೂ.
ಇವಾಗ ತುಂಬ ಟ್ರೆಂಡ್ ಇದೆ.
ಹ್ಞೂ.
ತುಂಬ ಫಾಸ್ಟಾಗಿ ಹೋಗ್ತಾ ಇದೆ ಈ ಥರ.
ಬ್ಲೌಸು?
ಫ್ಯಾಬ್ರಿಕ್ ಬ್ಲೌಸು ನೋಡಿ, ಇದು ಬ್ಲೌಸ್ ಬರುತ್ತೆ.
ಹ್ಞೂ.
ಇದು ದಾವಣಿ.
ದುಪ್ಪಟ್ಟ. ಏನು ಪ್ರೈಸ್ ಇದೆ ಇದು?
ಇದು ಮೇಡಮ್ ತ್ರೀ ಪಾಯಿಂಟ್ ಫೈವ್ ಇದೆ, ಡಿಸ್ಕೌಂಟ್ ಆಗಿ ಕಮ್ಮಿ ಆಗುತ್ತೆ.
ಹ್ಞೂ.
ಟ್ವೆಂಟಿ ಪರ್ಸೆಂಟ್ ಹೋಗುತ್ತೆ ಇದಕ್ಕೆ.
ಹ್ಞೂ ಹ್ಞೂ. ಅದರಲ್ಲಿ colours?
Colours five colours ಬರುತ್ತೆ ಮೇಡಮ್. ಇದೆಲ್ಲ ಲೆಹಂಗಾಸ್.
ಹ್ಞೂ. ಲೆಗ್ಗಿನ್ಸ್ ಆ್ಯಂಕಲ್ಲು ಲೆಂತ್ ಫುಲ್ ಎರಡು ಇದೆ ಅಲ್ಲ?
ಆ್ಯಂಕಲ್ಲು ಫುಲ್ ಲೆಂತ್, ಹೌದು.
ಹ್ಞೂ. ಎಲ್ಲ ಕಲರ್ಸು ಸಿಗುತ್ತೆ.
ಹೌದು, ವಿತ್ ಗ್ಯಾರಂಟಿ.
ಗ್ಯಾರಂಟಿನಾ? ಹಾಂ.
ಹಾಂ, ಮತ್ತು ನಮ್ಮಲ್ಲಿ ಏನೇ ಕಾ ಪ್ರಾಡಕ್ಟ್ ತೊಗೊಂಡ್ರು ಕಲರು ಆ ಥರ ಏನಿದ್ರು ಕಲರ್ ಹೋದ್ರು ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ, ರಿಟರ್ನ್ ಇರುತ್ತೆ.
ಹಾಂ, ಹೋಗಲ್ಲ.
ಲೆಗಿನ್ಸು ಅಷ್ಟೇ, ಕಲರ್ ಶೇಡ್ ಬಬಲ್ಸ್ ಏನಾದರೂ ರಿಟರ್ನ್.
ಹ್ಞೂ ಹ್ಞೂ.
ಬಟ್ಟೆಗಳು ಅಷ್ಟೇ, ಎಲ್ಲ ಗ್ಯಾರಂಟಿ ಇದೆ.
ಹ್ಞೂ ಹ್ಞೂ. ನೋಡಿದ್ರಿ ಅಲ್ವಾ, ಒಂದೇ ಶಾಪಲ್ಲಿ ಏನೇನೆಲ್ಲ ಸಿಗುತ್ತೆ ಅಂತ ನಿಮ್ಗೊಂದು ಐಡಿಯಾ ಬಂದಿರ್ಬೋದು ಅನ್ಕೊತೀನಿ. ಇಡೀ ಶಾಪಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಕಂಪ್ಲೀಟಾಗಿ ಟೂರ್ ಮಾಡೋಕ್ಕೆ ತುಂಬಾ ಲೆಂತಿ ವೀಡಿಯೋ ಆಗೋಗುತ್ತೆ. ನಮ್ಮ ಕುಣಿಗಲ್ನವ್ರು ಯಾರಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೇನಾದರೂ ಯುಗಾದಿ ಹಬ್ಬಕ್ಕೆ ಈ ಥರ ಬಟ್ಟೆಗಳು ಬೇಕಂದರೆ ಆರಾಮಾಗಿ ಹೋಗಿ ಶಾಪ್ನ ಒಂದ್ಸಲ ವಿಸಿಟ್ ಮಾಡಿ. ಎಲ್ಲ ಬಟ್ಟೆಗಳ ಮೇಲೆ ಟ್ವೆಂಟಿ ಪರ್ಸೆಂಟ್ ಆಫರ್ ನಡೀತಾ ಇದೆ. ನಮ್ಮ ವಿಡಿಯೋ ನೋಡಿ ನೀವೇನಾದರೂ ಹೋದರೆ ನಿಮ್ಗೆ ಇನ್ನೂ ಒಂದು ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಸಿಗುತ್ತೆ. ದೂರದಲ್ಲಿರೋರಿಗೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ನಲ್ಲ. ಫೈನಲ್ ಆಗಿ ನಾನು ಕೂಡ ಒಂದಷ್ಟು ಶಾಪಿಂಗ್ನ ಮಾಡಿದ್ದೀನಿ. ಏನು ಮಾಡಿದ್ದೀನಿ ಅಂತ ತುಳ್ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.